ಸಂಯುಕ್ತ ಕರ್ನಾಟಕ ದಶಕಗಳ ದಾಪುಗಾಲಾಗ್ತಾ ಇದೆ. ತೊಂಬತ್ನಾಲ್ಕು ವರ್ಷ ಮುಗಿಸಿದ್ದೀವಿ. ಬೆಳಗಾವಿ ಶುರುವಾಗಿ ಹುಬ್ಬಳ್ಳಿ, ಬೆಂಗಳೂರು, ದಾವಣಗೆರೆ, ಮಂಗಳೂರು, ಬಾಗಲಕೋಟೆ ಎಲ್ಲ ಕಡೆ ನಮ್ಮ ಮುದ್ರಣ ಬರ್ತಾಯಿದೆ. Kalburgi ನಲ್ಲಿ ಇಪ್ಪತ್ತೈದು ವರ್ಷದಿಂದ ಶ್ರೀ ಮಲ್ಲಿಕಾರ್ಜುನ್ ಖರ್ಗೆ ಅವರು ಇಂಡಸ್ಟ್ರೀಸ್ ಮಿನಿಸ್ಟರ್ ಇದ್ದಾಗ ಶ್ಯಾಮರಾಯರು ನಮ್ಮ ಸೆಕ್ರೆಟ್ರಿ ಇದ್ದರು. ಅವ್ರು ಬಂದು ಅಪ್ರೋಚ್ ಮಾಡಿದ್ರು, ಈ ಭಾಗದಲ್ಲಿ ನಮಗೇನಾದರೂ ಒಂದು ಜಾಗ ಕೊಡಿ ಅಂತ. ಧರ್ಮಸಿಂಗ್ ಅವರು ಅವರು ಇಬ್ಬರು ಸೇರಿ ಎಸ್ ಎಂ ಕೃಷ್ಣ ಅವರು ಮುಖ್ಯಮಂತ್ರಿಗಳಿದ್ದಾಗ ನಮಗೆ ಮೂರು ಶೆಡ್ ಕೊಟ್ಟರು ಇಲ್ಲಿ. ಅದರಲ್ಲಿ ನಾವು ಮಿಷಿನ್ ತಂದು ಹಾಕಿ ಇಪ್ಪತ್ತೈದು ವರ್ಷದಿಂದ ನಾವು ಶುರು ಮಾಡಿದ್ವಿ. ಇವತ್ತು ಬೇಕಾದಷ್ಟು ಅನುಕೂಲಗಳಾಗಿದೆ. ಆದರೆ ಪತ್ರಿಕಾರಂಗ ಬಹಳ ಸಮಸ್ಯೆ ಎದುರಿಸ್ತಾ ಇದೆ. ಅಂಥದ್ರಲ್ಲಿ ನಮ್ಮೊಂದು ಟ್ರಸ್ಟು ತೊಂಬತ್ನಾಲ್ಕು ವರ್ಷ ನಡೆಸ್ತಾ ಇದೆ ಅಂದರೆ ಇದೊಂದು ಅಪೂರ್ವ ಸಾಧನೆ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಯಾಕೆಂದರೆ ಒಂದು ಪೇಪರ್ ಬೆಲೆ ಐದು ರೂಪಾಯಿ, ಒಂದು ಕಾಲು ರೂಪಾಯಿ ಕಮಿಷನ್ ಹೋಗುತ್ತೆ, ಒಂದು ಕಾಲು ರೂಪಾಯಿ ಟ್ರಾನ್ಸ್ಪೋರ್ಟೇಷನ್ ಹೋಗುತ್ತೆ. ನಮಗೆ ಬರೋದು ಎರಡೂವರೆ ರೂಪಾಯಿ ಅವ್ರು ಸರಿಯಾಗಿ ಕೊಟ್ಟರೆ. ಒಂದು ಪೇಪರ್ ಪ್ರಿಂಟ್ ಮಾಡೋಕೆ ಹನ್ನೊಂದು ರೂಪಾಯಿ ಬೇಕು. ಒಂದು ದಿನಕ್ಕೆ ಒಂದು ಲಕ್ಷ ಪೇಪರ್ ಪ್ರಿಂಟ್ ಮಾಡ್ತೀವಿ, ಎಂಟೂವರೆ ಲಕ್ಷ ರೂಪಾಯಿ ಲಾಸ್ ಆಗುತ್ತೆ. ಅಡ್ವರ್ಟೈಸ್ಮೆಂಟ್ ಬಂದರೆ ಪರವಾಗಿಲ್ಲ, ಬರದೇ ಹೋದರೆ ನಾವು ಬ್ಯಾಂಕಲ್ಲಿ ಸಾಲ ಸಾಲ ಮಾಡಿ, ನಮ್ಮಲ್ಲಿ ಏಳ್ನೂರು ಜನ ಇದ್ದಾರೆ ಕುಟುಂಬ ಈ ರಾಜ್ಯಾದ್ಯಂತ, ಅವ್ರ ಜೊತೆಯಲ್ಲಿ ನಾವು ಇರಬೇಕು. ಒಟ್ಟಿನಲ್ಲಿ ಈ ಸಂಸ್ಥೆ ಒಂದು ದೇಶಪ್ರೇಮ, ದೇಶಭಕ್ತಿ, ಈ ರಾಜ್ ಈ ರಾಷ್ಟ್ರದಲ್ಲಿ ಸ್ವಾತಂತ್ರ್ಯ ಪೂರ್ವಕ ಎಲ್ಲ ಚಟುವಟಿಕೆಗಳಲ್ಲಿ ನಾವು ಭಾಗಿಯಾಗಿದ್ದೀವಿ. ಸಾವಿರದ ಒಂಬೈನೂರ ಮೂವತ್ತ್ಮೂರರಲ್ಲಿ ಶುರುವಾದಾಗಿಂದ ತೊಂಬತ್ನಾಲ್ಕು ವರ್ಷ, ಈಗ ತೊಂಬತ್ನಾಲ್ಕು ವರ್ಷದ ಪತ್ರಿಕೆನೂ ನಾವು ಡಿಜಿಟಲೈಸ್ ಮಾಡಿಟ್ಟಿದ್ದೀವಿ. ನೀವು ಯಾವತ್ತಿನ ಪತ್ರಿಕೆ ಏನು ಕೇಳಿದ್ರು ನಮ್ಮವರು ಒಂದು ಸೆಕೆಂಡಲ್ಲಿ ತಕ್ಕೊಡ್ತಾರೆ. ಮೊದಲೆಲ್ಲ ಪೇಪರೇ ಬಂಡವಾಳ, ಓದೋದಕ್ಕೆ ಬೇರೆ ಏನೂ ಇಲ್ಲ. ಈಗ ಇಮೇಲು, ಐಮೇಲು, ಫೇಸ್ಬುಕ್ಕು, ವಾಟ್ಸಪ್ಪು ಬೇಕಾದಷ್ಟು ಬಂದುಬಿಟ್ಟು, ಆದರೆ ಪತ್ರಿಕೆ ಓದುವಲ್ಲಿ ಬರುವಂಥ ತಿಳುವಳಿಕೆ ನೀವೇನೇ ಮಾಧ್ಯಮದಲ್ಲಿ ಎಷ್ಟು ನೋಡಿದ್ರೂ ಅದು ಬರೋದಿಲ್ಲ. ಒಂದು ನಾನು ಹೇಳೋಕ್ಕೆ ಇಚ್ಛೆ ಬಿಡ್ತೀನಿ, ಸ್ವಾತಂತ್ರ್ಯ ಪೂರ್ವದಲ್ಲಿ, ಸ್ವಾತಂತ್ರ್ಯ ನಂತರ ಮತ್ತು ಈ ಕರ್ನಾಟಕದಲ್ಲಿ ನಮ್ಮಲ್ಲಿ ರಾಜ್ಯ ಆದಾಗಿಂದ ಅದು ಕನ್ನಡ ಚಳುವಳಿ ಆಗಿರ್ಬೋದು, ಯಾವುದೇ ಥರದ ಕಾರ್ಯ ಆಗ್ಬೋದು, ಪ್ರತಿಯೊಂದಕ್ಕೂ ಸಂಯುಕ್ತ ಕರ್ನಾಟಕ ಸಾಕ್ಷೀಭೂತ ಆಗಿದೆ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಆದ್ದರಿಂದ ನಮ್ಮ ಕರ್ನಾಟಕ ಜನ ನಮ್ಮನ್ನು ಬೆಳೆಸಿದ್ದಾರೆ. ಪತ್ರಿಕೆಗಳಿಗೆ ಬೀಳು ಅಡೆತಡೆಗಳು ಬರ್ತಾ ಇದ್ದಾವೆ, ಆದರೂ ದೇವ್ರ ದಯದಿಂದ ನಮ್ಮ ಪೂರ್ವಜರು ಹಾಕ್ಕೊಟ್ರು ಅಂತ ಒಂದು ಮಾರ್ಗದರ್ಶನದಲ್ಲಿ ಪತ್ರಿಕೆ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದೆ.